ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮನೆಗೆ ಶ್ರೇಷ್ಠ ಎಂಟ್ರಿ ಕೊಟ್ಟಿದ್ದಾಯಿತು. ಶ್ರೇಷ್ಠ ಎಂಟ್ರಿ ಕೊಟ್ಟ ಮೇಲೆ ಇನ್ನೇನಪ್ಪ, ನಿಜವಾಗ್ಲೂ ಕೂಡ ಭಾಗ್ಯ ಸುಮ್ಮನೆ ಇರ್ತಾರ ಶ್ರೇಷ್ಠನ? ಆದರೂ ಕೂಡ ಶ್ರೇಷ್ಠನ ಮನೆ ಒಳಗಡೆ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ ಭಾಗ್ಯ. ಏನಿರ್ಬೋದು ಹಿಂದಿನ ಮಹಿಮೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಹೇಗಾದರೂ ಮಾಡಿ ತಾಂಡವ್ನ ತನ್ನತ್ತ ಸೆಳ್ಕೋಬೇಕು, ತಾಂಡವ್ ತುಂಬ ಹೆವಿ ಡ್ರಾಮಾ ಮಾಡ್ತಿದ್ದಾನೆ, ನನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡಿದಂಥ ಶ್ರೇಷ್ಠ ಒಂದು ಪಕ್ಕ ಪ್ಲ್ಯಾನ್ನೇ ಮಾಡ್ಕೋತಾಳೆ. ಪ್ಲ್ಯಾನ್ ಮಾಡ್ಕೊಂಡವಳೆ ಸುಮ್ಮನಿರ್ತಾಳೆ? ಖಂಡಿತ ಇಲ್ಲ. ತನ್ನ ಫ್ರೆಂಡ್ಗೆ ಕಾಲ್ ಮಾಡ್ತಾಳೆ. ತನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ದೆ ಈ ಕಡೆ ನಿನಗೊಂದು ಒಳ್ಳೆ ಕಂಟೆಂಟ್ ಇದೆ ಅಂತ ತರಿಸ್ಕೋತಾಳೆ. ಒಂದು ಬಿಲ್ಡಿಂಗ್ ಮೇಲಿಂದ ಬಿದ್ದು ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಎಲ್ಲ ಜನಗಳನ್ನ ಕೂಡ ಸೇರಿಸ್ತಾಳೆ. ಮತ್ತು ತಾಂಡವ್ಗೂ ಕೂಡ ಕಾಲ್ ಮಾಡ್ತಾಳೆ. ತಾಂಡವ್ಗೆ ಕಾಲ್ ಮಾಡ್ತಿದ್ದಾಗೆ ತಾಂಡವ್ ತನ್ವಿ ಪ್ರಿನ್ಸಿಪಲ್ ಒಂದು ಚೇಂಬರ್ನಲ್ಲಿ ಇದ್ದರೂ ಕೂಡ ಹೆದರ್ಕೊಂಡು ಅಲ್ಲಿಂದ ಓಡಿ ಬರ್ತಾರೆ. ಈ ಕಡೆ ಓಡಿ ಬರ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಅವತಾರನ ನೋಡಿದ್ದೆ ತಾಂಡವಂತೂ ಶಾಕ್ ಆಗಿಬಿಡ್ತಾರೆ. ಯಾಕೆ ರೀತಿ ಮಾಡ್ತಿದ್ಯಾ ಶ್ರೇಷ್ಠ, ದಯವಿಟ್ಟು ಕೆಳಗಡೆ ಇಳಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕೆಳಗಡೆ ಇಳಿಯುವುದಕ್ಕೆ ಇಲ್ಲಿ ಶ್ರೇಷ್ಠ ಒಪ್ಕೋತಾನೆ ಇಲ್ಲ. ನೀನು ನನಗೆ ಮೋಸ ಮಾಡಿದೆ ಹಾಗೆ ಹೀಗೆ ಅಂತಾನೆ ಹೇಳ್ತಿದ್ದಾರೆ. ಇದರಿಂದಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ತಾಂಡವ ಸಾಕು ನಾಟಕ ನಿಲ್ಲಿಸು ಅಂತ ಹೇಳ್ತಿದ್ರೆ, ನಾನು ಯಾಕೆ ನಾಟಕ ಮಾಡಲಿ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನಾನು ನಾಟಕ ಮಾಡ್ತಾ ಇಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಬೇಕಿದ್ರೆ ಲೈವ್ ಹೋಗ್ತದೆ ನೋಡು, ಲಕ್ಷಾಂತರ ಸಾವಿರಾರು ಜನ ಲೈವಲ್ಲಿ ನೋಡ್ತಿದ್ದಾರೆ, ಎಲ್ರಿಗೂ ಗೊತ್ತಾಗ್ತದೆ ಅಂತಿದ್ದಾಗ ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾವಾಗಲೂ ಮರ್ಯಾದೆ ಅಂತ ಅಂಜು ತಾಂಡವ್ ಮರ್ಯಾದೆನೇ ಲೈವಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೋಗಬೇಕಿದ್ರೆ ಸುಮ್ಮನೆ ಇರ್ತಾರೆ. ಹೇಗಾದರೂ ಮಾಡಿ ಇಲ್ಲಿ ಶ್ರೇಷ್ಠನ ಪೂಸಿ ಹೊಡೆದು ಅದನ್ನು ಸ್ಟಾಪ್ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕೆ ನೋಡು ಶ್ರೇಷ್ಠ, ನಾನು ನಿನ್ನನ್ನು ಖಂಡಿತ ಕೈ ಕೊಡೋದಿಲ್ಲ, ನಿಜವಾಗ್ಲೂ ನಾನು ಈಗಲೂ ನಿನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ನಾನು ನಿನ್ನ ಮದುವೆ ಆಗೇ ಆಗ್ತೀನಿ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಂಬೋದಿಲ್ಲ, ನನ್ನನ್ನು ನಿಮ್ಮ ಮನೆ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳಿದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ದಯವಿಟ್ಟು ಕೆಳಗಿಡಿ ಅಂತ ಹೇಳ್ತಿದ್ದಾಗ ಈ ಕಡೆ ಸರಿ ಆಯಿತು ಅಂತ ಶ್ರೇಷ್ಠ ನಿರ್ಧಾರ ಮಾಡಿದ್ದೆ. ತಾಂಡವ್ ಕೂಡ ಅಲ್ಲಿ ಹೋಗಿ ಶ್ರೇಷ್ಠನ ಕಾಪಾಡಿ ಅಪ್ಕೋತಾರೆ, ನಾನು ನಿನ್ನನ್ನು ಮನೆ ಕರ್ಕೊಂಡು ಹೋಗ್ತೀನಿ ಅಂತ. ಎಲ್ಲವೂ ಕೂಡ ಲೈವಲ್ಲಿ ಟೆಲಿಕಾಸ್ಟ್ ಆಗ್ತದೆ. ಅದನ್ನು ಭಾಗ್ಯ ಅಕ್ಕಪಕ್ಕದ ಮನೆಯವರು ನೋಡಿದ್ದೆ. ಅಲ್ಲಿ ಒಂದು ಆಂಟಿ ಮತ್ತು ಮಗಳು ಇಬ್ಬರು ಕೂಡ ಬಂದು ನೋಡಿ ನಿಮ್ಮ ಮಗ ಏನು ಮಾಡ್ತಿದ್ದಾನೆ ಅಂತ ಅಂತ ಹೇಳಿ ವಿಡಿಯೋ ತೋರಿಸ್ತಾರೆ. ಆ ವಿಡಿಯೋದಲ್ಲಿ ಇಲ್ಲಿ ಶ್ರೇಷ್ಠನ ಕರ್ಕೊಂಡು ಮನೆಗೆ ಬರ್ತೀನಿ ಅನ್ನೋ ವಿಡಿಯೋನ ನೋಡ್ತಿದ್ದಾಗೆ ಇಲ್ಲಿ ಕುಸುಮ ಅವರು ತಲೆ ತಲೆ ಕೆಚ್ಕೋತಿದ್ದಾರೆ. ಆ ಕಡೆ ಸುನಂದ್ ಅವರು ರಗಡ್ ಆಗ್ತಿದ್ದಾರೆ, ಈ ಕಡೆ ಭಾಗ್ಯ ಅಂತೂ ಕೆಂಡಾಮಂಡಲ ಆಗ್ತಿದ್ದಾರೆ. ಅಲ್ಲಿ ತಾಂಡವಂತೂ ಶ್ರೇಷ್ಠಗೆ ನಾನು ನಿನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಅಪ್ಕೊಂಡಿದ್ದು, ಶ್ರೇಷ್ಠ ಖುಷಿಪಟ್ಟಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿರತ್ತೆ. ಅದನ್ನು ನೋಡಿದೆ, ಹೋ ಇದೇ ಕಾರಣಕ್ಕೆ ಇಲ್ಲಿ ಅವರು ಇವತ್ತು ಬೆಳಿಗ್ಗೆ ತನ್ವಿ ಕಾಲೇಜಲ್ಲಿ ನಾನು ಹೋಗಲೇಬೇಕು ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟು ಬಂದಿದ್ದು. ಬೇಡ ಬೇಡ ಅಂತ ಹೇಳಿದ್ರು ಅಲ್ಲಿ ನಿಂತ್ಕೊಳ್ದೆ ತನ್ವಿನ ಅಡ್ಮಿಷನ್ನು ರೀ ಅಡ್ಮಿಷನ್ನು ಕೂಡ ಮಾಡಿಸ್ದೆ ಶ್ರೇಷ್ಠ ಹತ್ರಕ್ಕೆ ಹೋಗಿದ್ದು ಇದೇ ಕಾರಣಕ್ಕ ಅಂತ ಹೇಳಿ ಅನ್ಕೋತಿದ್ದಾರೆ ಭಾಗ್ಯ. ಅವಳು ಹೇಗೆ ಮನೆಗೆ ಬರ್ತಾಳೆ, ಯಾವುದೇ ಕಾರಣಕ್ಕೂ ಅವಳನ್ನ ಮನೆಗಂತೂ ಸೇರಿಸೋದಿಲ್ಲ ನಾನು, ನನ್ನ ಬದುಕಿಗೆ ಕೊಳ್ಳಿ ಇಡೋಕೆ ಮುಂದಾದರೆ ನಾನು ಸುಮ್ಮನೆ ಇರ್ತೀನ ಅಂತ ಹೇಳಿ ರಗಡ್ ಹಾಕ್ತಿದ್ದಾರೆ ಭಾಗ್ಯ. ಈ ಕಡೆ ಎಂಥ ಮಗಂಗೆ ಜನ್ಮ ಕೊಟ್ಬಿಟ್ಟೆ ನಾನು, ಎಂಥ ಪಾಪಿ ಇವನು ಅಂತ ಹೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ಈ ಕಡೆ ಸುನಂದ್ ಅವ್ರು ಕೂಡ, ಇಲ್ಲ ನಾನು ಅವತ್ತೇ ತಪ್ಪು ಮಾಡಿಬಿಟ್ಟೆ, ನಾನು ಅವತ್ತೇ ಆ ಶ್ರೇಷ್ಠ ಕತೆ ಮುಗಿಸಿದ್ರೆ ಇವತ್ತು ನನ್ನ ಮಗಳು ಬದುಕು ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಹೇಳಿ ಅವರು ಕೂಡ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಕ್ಕಪಕ್ಕದವರು ನಿಜವಾಗ್ಲೂ ನಮ್ಗೆ ಏನೇ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಮಗೂ ಕೂಡ ಇದನ್ನೆಲ್ಲ ನೋಡಿ ತುಂಬ ಸಂಕಟ ಆಗ್ತಿದೆ, ನೀವೆಲ್ಲ ಈ ರೀತಿ ನೋವು ಅನುಭವಿಸೋದನ್ನು ಕೂಡ ನಮ್ಮಿಂದ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ನಮ್ಮನ್ನು ಕೂಡ ಕ್ಷಮಿಸ್ಬಿಡಿ ಅಂತಿದ್ರೆ ನೀವೇನು ಮಾಡೋಕ್ಕಾಗತ್ತೆ, ನಮ್ಮ ಮಗ ಮಾಡ್ತಿರೋ ಕೆಲಸಕ್ಕೆ ನಮ್ಮಿಂದನೇ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ, ಅಂಥದ್ರಲ್ಲಿ ನೀವೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಹೀಗೆ ಬರ್ತಾಳೆ ಅವಳು ನನ್ನ ಮನೆಗೆ ಬರಲಿ ನೋಡ್ತೀನಿ, ಅವಳಿಗೆ ಎಷ್ಟು ಧೈರ್ಯ ಇರಬೇಕು, ನನ್ನ ಗಂಡ ನನ್ನ ಸಂಸಾರಕ್ಕೆ ತಲೆ ಹಾಕಿ ಎಂಟ್ರಿ ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಸುಮ್ಮನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಹುಡುಗಿನೇ ಅಲ್ಲ ಅಂತ ಹೇಳಿ ರೌದ್ರವತಾರ ರುದ್ರಮ್ಮ ದೇವಿನೇ ಆಗ್ತಿದ್ದಾಳೆ ಭಾಗ್ಯ. ಆದರೆ ಅತ್ತ ಕಡೆ ಅಂತೂ ಶ್ರೇಷ್ಠಾಗೆ ಫುಲ್ ಖುಷಿ ಆಗ್ತದೆ. ಈ ಕಡೆ ತಾಂಡವಂತೂ ನೋಡು ಶ್ರೇಷ್ಠ, ಯಾಕೆ ಈ ರೀತಿಯೆಲ್ಲ ಮಾಡ್ಕೊಳಕ್ ಹೋಗ್ತೀಯ, ಯಾವತ್ತೂ ನೀನೇ ನನ್ನ ಹನಿ, ಯಾವತ್ತೂ ಕೂಡ ನಿನ್ನನ್ನೇ ನಾನು ಮದುವೆ ಆಗೋದು, ಡಿವೋರ್ಸ್ ಆಗಬೇಕು ಅಷ್ಟೇ ಆಗ್ತಿದ್ದಾಗೆ ನಿನ್ನ ನನ್ನ ಮದುವೆ ಆಗ್ಬಿಡುತ್ತೆ, ಯಾಕಿಷ್ಟು ವರಿ ಮಾಡ್ಕೋತಾ ಇದೀಯಾ ಅಂದಾಗ, ಎಲ್ಲ ತಾಂಡವ್ ಯಾಕೆ ಮತ್ತೆ ಮನೆ ಕರ್ಕೊಂಡು ಹೋಗೋಕೆ ಹಿಂದೆ ಮುಂದೆ ನೋಡ್ತಿದ್ಯಾ ಅಂದಾಗ, ಖಂಡಿತ ಇಲ್ಲ, ನೀ ಈಗಲೇ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಾರ್ನಲ್ಲಿ ತನ್ನ ಮನೆ ಕಡೆ ತಾಂಡವ್ ಕರ್ಕೊಂಡು ಬರ್ತಾ ಇದ್ರೆ ಆ ಕಡೆ ಭಾಗ್ಯ ಮತ್ತೆ ಕುಸುಮ ಯಾವುದೇ ಕಾರಣಕ್ಕೂ ಕೂಡ ಅವರನ್ನ ಸೇರಿಸೋದೇ ಇಲ್ಲ, ಸೇರಿಸಲೇಬಾರ್ದು ಅಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಈ ಕಡೆ ಮನೆ ಹತ್ರ ಬಂದೇ ಬಿಡ್ತಾರೆ ಶ್ರೇಷ್ಠ ಮತ್ತೆ ತಾಂಡವ್. ಈ ಕಡೆ ಶ್ರೇಷ್ಠಗೆ ಮನೆ ನೋಡಿ ತುಂಬಾ ಖುಷಿ ಆಗ್ತದೆ. ತಾಂಡವ್, ನೀನ್ ನನ್ನ ಮನೆ ಕರ್ಕೊಂಡು ಬಂದಿದ್ಯಾ, ನಾನು ಮೊನ್ನೆನೇ ಈ ಮನೆಗೆ ಬರ್ಬೇಕಾಗಿತ್ತು, ಆದ್ರೆ ಭಾಗ್ಯ ಇಂದ ಎಲ್ಲ ಕೂಡ ಹಾಳಾಗೋಯ್ತು, ಆ ಭಾಗ್ಯನೆಲ್ಲ ಯಾರೂ ಕೂಡ ನನ್ನನ್ನು ಮನೆಗೆ ಸೇರಿಸ್ತಾ ಇರಲಿಲ್ಲ, ಆದರೆ ಇವತ್ತು ನಾನು ನಿನ್ನ ಜೊತೆ ಈ ಮನೆಗೆ ಬರ್ತಿದ್ದೀನಿ, ಆದರೂ ತಾಂಡವ್ ನೀನೇನೋ ನನ್ನ ಮನೆ ಕರ್ಕೊಂಡು ಹೋಗ್ತಿದ್ಯಾ, ಆದರೆ ಭಾಗ್ಯ ಬಿಡ್ತಾಳೆ, ಭಾಗ್ಯನೇ ಅಲ್ಲ, Dharma uncle, Kusuma aunty, Sunanda aunty, Pooja ಯಾರೂ ಕೂಡ ನನ್ನ ಒಳಗಡೆ ಬಿಡುವುದಿಲ್ಲ. ಆಮೇಲೆ ಒಳಗಡೆ ಬಿಡಲ್ಲ ಅಂದರೆ ಏನು ಮಾಡೋದು ಅಂತಿದ್ರೆ ನೀನು ಯಾಕನೆ ಯೋಚನೆ ಮಾಡ್ತಾ ಇದೆಯಾ, ಇದು ನಂದು ಕೂಡ ಮನೆ, ನನ್ನ ಮನೆಗೆ ಯಾರನ್ನ ಯಾವಾಗ ಬೇಕಿದ್ರು ಹೇಗಾದರೂ ಕರ್ಕೊಂಡು ಬರ್ತೀನಿ, ಕೇಳೋಕೆ ಅವ್ರು ಯಾರು ಕೇಳಿ ನೋಡ್ತೀನಿ, ಹೇಗೆ ನಿನ್ನನ್ನು ಮನೆಯಿಂದ ಆಚೆ ಹಾಕ್ತಾರೆ, ಬಾ ನನ್ನ ಜೊತೆ, ನಾನು ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಕೈ ಹಿಡ್ಕೊಂಡು ಶ್ರೇಷ್ಠನ ಮನೆ ಕರ್ಕೊಂಡು ಬಂದೇ ಬಿಡ್ತಾರೆ. ಆ ಕಡೆ ಸುನಂದ ಅವರಂತೂ ನನಗೆ ಬರ್ತಿರೋ ಕೋಪಕ್ಕೆ ಎಂಥ ಕೆಲಸ ಮಾಡ್ತಿದ್ದಾನೆ ಅವನು, ನನ್ನ ಮಗಳು ಬದುಕನ್ನೇ ಹಾಳು ಮಾಡ್ತಿದ್ದಾನೆ.
ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವನನ್ನಂತೂ ಸುಮ್ಮನೆ ಬಿಡುವುದಿಲ್ಲ. ಅವ್ರು ನನಗೆ ಬರ್ತಿರೋ ಕೋಪಕ್ಕೆ ಅವರಿಬ್ಬರನ್ನ ಕೂಡ ಒಳಕಲ್ಲಲ್ಲೇ ಹಾಕ್ಕೊಂಡು ಅರ್ಧಾಕ್ಬಿಡೋಣ ಅನ್ನೋಷ್ಟು ಕೋಪ ಬರ್ತಿದೆ ಅಂತ ಹೇಳಿ ಸುನಂದವರು ತನ್ನ ಕೋಪನ ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಬೆಲ್ ರಿಂಗ್ ಆಗತ್ತೆ. ಮನೆ ಡೋರ್ ರಿಂಗ್ ಆಗ್ತಿದ್ದಾಗೇನೆ ಈ ಕಡೆ ಸುನಂದ್ ಅವರು ಮತ್ತು ಪೂಜಾ ಇರ್ತಾರೆ. ಇಬ್ಬರು ಕೂಡ ಬಂದಿದ್ದೆ ಡೋರ್ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ರೆ ತಾಂಡವ್ ಮತ್ತು ಶ್ರೇಷ್ಠ ಬಂದಿರ್ತಾರೆ. ಈ ಕಡೆ ಅವರಿಬ್ಬರನ್ನ ನೋಡಿದ್ದೆ ಈ ಕಡೆ ಸುನಂದ್ ಅವರು ಕೆಂಡಾಮಂಡಲ ಆಗ್ತಿದ್ರೆ, ಅಷ್ಟರಲ್ಲಿ ಕುಸುಮ, ಭಾಗ್ಯ, ಇಡೀ ಫ್ಯಾಮಿಲಿ, ಸುಂದರಿ ಸಮೇತ, ಧರ್ಮ ಅಂಕಲ್ ಸಮೇತ ಅಲ್ಲಿಗೆ ಬರುತ್ತೆ. ಎಲ್ಲರೂ ಕೂಡ ಖುಷಿಯಿಂದಾನೇ ಇದ್ದಾರೆ. ಏನಪ್ಪಾ ಇದು, ಎಲ್ಲರೂ ಹೇಗೆ ಖುಷಿಯಿಂದ ಇರೋಕ್ಕೆ ಸಾಧ್ಯ? ಈಗ ತಾನೇ ಸೊಸೆ ಭಾಗ್ಯ, ಅತ್ತೆ ಕುಸುಮ ಇಬ್ಬರು ಕೂಡ ಹೇಗೆ ಬರ್ತಾರೆ, ಅವರು ಬರಲಿ, ನಮ್ಮ ಮನೆಗೆ ಬಂದರೆ ಯಾವುದೇ ಕಾರಣಕ್ಕೂ ಅವಳನ್ನ ಒಳಗಡೆ ಸೇರಿಸೋದಿಲ್ಲ ಅಂತ ಹೇಳಿದರು. ಬಟ್ ಇವಾಗ ಖುಷಿಯಿಂದಾನೇ ಬಂದಿದ್ದಾರೆ. ಏನಿರ್ಬೋದು ಅವರಿಬ್ರು ಪ್ಲ್ಯಾನ್? ಖಂಡಿತ ಅತ್ತೆ ಸೊಸೆ ಸೇರಿಕೊಂಡು ಏನೋ ಮಹಾನ್ ಪ್ಲ್ಯಾನೇ ಮಾಡಿದ್ದಾರೆ. ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದನೇ ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಖುಷಿಯಿಂದ ತಾಂಡು ಮತ್ತು ಶ್ರೇಷ್ಠ ಮುಂದೆ ಬಂದಿರೋದು. ಇಬ್ಬರು ಖುಷಿಯಿಂದ ಬಂದಿದ್ದಷ್ಟೇ ಅಲ್ಲ, ಈ ಕಡೆ ತಾಂಡು ಮತ್ತು ಶ್ರೇಷ್ಠ ಇಬ್ಬರು ಕೂಡ ಬಂದಿರೋದನ್ನ ನೋಡಿ ಖುಷಿ ಪಡ್ತಾರೆ. ಈ ಕಡೆ ಹೋಗು ಭಾಗ್ಯ, ಹೋಗಿ ಆರತಿ ತೆಗೆದು ಒಳಗಡೆ ಕರ್ಕೋಬೇಕು, ಮನೆಗಳ ಅತಿಥಿನ, ಮನೆಗೆ ಬಂದಿರೋ ಅತಿಥಿನ ಹಾಗೆ ಕರ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳಿ ಬೂದ್ಗುಂಬಳಕಾಯಿ ಆರತಿಯನ್ನ ತೆಗೆಯೋಕೆ ಮುಂದಾಗ್ತಿದ್ದಾರೆ ಕುಸುಮ ಅವರು. ಈ ಕಡೆ ಭಾಗ್ಯ ಕೂಡ ಖುಷಿಯಿಂದಾನೇ ಕರ್ಕೋತಿದ್ದಾರೆ, ಈ ಕಡೆ ಕುಸುಮ ಅವರು ಖುಷಿಯಿಂದ ಆರತಿ ಬೆಳಗ್ತಿದ್ದಾರೆ. ಇದು ನೋಡಿದೆ ಶ್ರೇಷ್ಠ ಮತ್ತೆ ತಾಂಡವ್ಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಬುದ್ಧಿ ಕಲ್ತಿರ್ಬೋದು ಅಂತ ಖುಷಿ ಪಡ್ತಾರೆ. ನಂತರ ಇದನ್ನ ಸರಿಯಾಗಿ ನಿವಾರಿಸಿ ಸರಿಯಾಗಿ ಮನೆ ಮುಂದೆ ಒಡೆದು ಬಾ ಅಂತ ಹೇಳಿ ಆರತಿ ತೆಗೆದು ಶ್ರೇಷ್ಠ ತಾಂಡವ್ಗೆ ಬೂದುಗುಂಬಳಕಾಯಿನ ಭಾಗ್ಯ ಕೊಡ್ತಾರೆ. ಭಾಗ್ಯ ಹೋಗಿದ್ದೆ ತಗೊಂಡು ಹೊಡೆದು ಮನೆ ಮುಂದೆ ಇನ್ನು ಭೂತ ಬಿಡಿಸೋದು ಗ್ಯಾರಂಟಿ. ಈ ಕಡೆ ಆರತಿ ತೆಗೆದು ಒಳಗಡೆ ಕರ್ಕೊಂಡಿದ್ದೆ, ಇನ್ನೇನೇ ಇದ್ರೂ ಕೂಡ ಮಾರಿ ಹಬ್ಬ ಮಾಡೋದೇ ಶ್ರೇಷ್ಠಾಗೆ ಅಂತ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಭಾಗ್ಯ ಕುಸುಮ ಅವರು. ನಂತರ ಶ್ರೇಷ್ಠ ಬಲಗಾಲಿಟ್ಟು ತಾಂಡವ್ ಜೊತೆ ಮನೆ ಒಳಗಡೆ ಬರ್ತಿದ್ದಾಗ ಈ ಕಡೆ ಅತಿಥಿ ಸತ್ಕಾರ ಆಗ್ತಿದ್ಯಾ ಅಥವಾ ಅತಿಥಿಯ ಒಂದು ಕಾಟ ಕೊಡೋ ಕೆಲಸ ಆಗ್ತಿದ್ಯಾ? ಖಂಡಿತ ಇಲ್ಲಿ ಶ್ರೇಷ್ಠನೇ ಭಾಗ್ಯ ಮತ್ತು ಕುಸುಮ ಕಾಟ ಸಹಿಸ್ಕೊಳ್ಳೋಕ್ಕಾಗದೆ ನಾನೇ ಮನೆ ಬಿಟ್ಟು ಓಡೋಗ್ತೀನಿ ಅನ್ನೋಷ್ಟ್ರ ಮಟ್ಟಿಗೆ ಕಾಟ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ ಅತ್ತೆ ಸೊಸೆ. ಹಾಗಾದರೆ ಶ್ರೇಷ್ಠಗೆ ಯಾವ್ಯಾವ ರೀತಿ ಕಾಟ ಸಿಗಬಹುದು, ಶ್ರೇಷ್ಠ ಹೇಗೆ ಎದ್ನೋ ಬಿದ್ನೋ ಅಂತ ಮನೆಯಿಂದ ಓಡೋಗ್ಬಹುದು, ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.